ಮನೆಯ ಅಗ್ನಿಮೂಲೆ, ಸೌತ್ ಈಸ್ಟ್ ಕಾರ್ನರ್ ಇದು, ಮನೆಯ ಸೌತ್ ಕಾರ್ನರ್ ಇದು. ಮನೆಯಲ್ಲಿ ಇದು ಈಸ್ಟ್ ಕಡೆ ಇದೆ. ಅಗ್ನಿಮೂಲೆಯಲ್ಲಿ ನೋಡಿ, ನಾರ್ತ್ಗೆ ಮುಖ ಮಾಡಿ ಫ್ರಿಡ್ಜ್ ಅನ್ನ ಇಡಬಾರದು. ಅಗ್ನಿಮೂಲೆಯಲ್ಲಿ ಪಶ್ಚಿಮಕ್ಕೆ ಮುಖವಾಗಲಿ ಪೂರ್ವಕ್ಕೆ ಮುಖವಾಗಲಿ ಫ್ರಿಡ್ಜ್ ಅನ್ನು ಇಡಬೇಕು. ಈ ಫ್ರಿಡ್ಜ್ ಇಲ್ಲಿ ಇಡೋದ್ರಿಂದ ಈ ಫ್ರಿಡ್ಜ್ ಅಲ್ಲಿರೋ ವಸ್ತುಗಳನ್ನ ತೆಗೆದು ಟೇಬಲ್ ಮೇಲೆ ಇಟ್ಟರೆ ಆ ಫ್ರಿಡ್ಜ್ ಅಲ್ಲಿರುವಂಥ ವಸ್ತು ಈ ಒಂದು ಭೂಮಿಯ ವಾಸ್ತು ಪ್ರಕಾರ ಅಡುಗೆಗೆ ಯೋಗ್ಯವೇ ಇರಲ್ಲ, ತಿನ್ಲಿಕ್ಕಾಗಲ್ಲ, ಅದನ್ನು ಬಿಸಾಕ್ಬೇಕಾಗುತ್ತೆ. ಇಲ್ಲ ಅಂದರೆ ಮನೆಗೆ ಹೊರಗಡೆ ಬಂದವ್ರಿಗೆ ನಾವು ದಾನವಾಗಿ ಕೊಡ್ಬೇಕಾಗುತ್ತೆ. ನಾವು ತಂದಿಟ್ಕೊಳ್ಳುವಂಥ ವಸ್ತುಗಳನ್ನ ನಾವು ತಿನ್ಬೇಕು, ನಾವು ಸಂತೋಷವಾಗಿರ್ಬೇಕು. ನಮ್ಮ ಮನೆಯಲ್ಲಿರುವಂಥ ಫ್ರಿಡ್ಜು ನಮಗೆ ಲಾಸ್ ಮಾಡಬಾರದು. ಇದರಿಂದ ಫ್ರಿಡ್ಜ್ ರಿಪೇರಿ ಆಗುತ್ತೆ. ಈ ರೀತಿ ಇರುವಂಥ ಫ್ರಿಡ್ಜನ್ನು ಹೀಗೆ ಇಡೋದ್ರಲ್ಲಿ ವಿಜ್ಞಾನ ಇದೆ. ರೇಖಾಂಶ, ಅಕ್ಷಾಂಶ, ಲ್ಯಾಟಿಟ್ಯೂಡ್, ಲಾಂಗಿಟ್ಯೂಡ್ ಅನುಸಾರವಾಗಿ ಫ್ರಿಡ್ಜ್ ಕೂಡ ವರ್ಕ್ ಮಾಡಬೇಕು. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗ್ರತರಾಗಿ.